ಎಲ್ಲ ಕಡೆ ಭಿಕ್ಷೆ ಬೇಡ್ಕೊಂಡು ಹೋಗ್ತಾ ಇದ್ದಾರೆ.
ಕಾಸು ಕೊಟ್ರಂತ.
ಹಾ, ಹೌದಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ.
ಕಾಸು ಕೊಟ್ರ.
ನೀವು ಮಾತಾಡ್ರ, ನಾನು ಮಾತಾಡ್ತೀನಿ. ಸರ್ ನಮಸ್ಕಾರ,
ನಮಸ್ತೆ.
ನನ್ನ ಪರಿಚಯ ಇದೆಯಾ ನಾಗರಾಜ್ ಅವರೇ?
ಯಾರೋ ಪರಿಚಯ ಪರಿಚಯ ನೋಡಿದ್ದೀನಿ ಸರ್, ಎಲ್ಲಿ ಅನ್ನೋದು ನೆನಪು ಸರ್.
ಓಕೆ, ಪರವಾಗಿಲ್ಲ. ಈಗ ಇಲ್ಲಿ ಹಿಂದೆ ಒಂದು ಬಾಳೆಹಣ್ಣು ಅಂಗಡಿ ಇದೆಯಲ್ಲ, ಅಲ್ಲೋಗಿ ಬಾಳೆಹಣ್ಣು ತಗೊಂಡ್ರಲ್ಲ, ದುಡ್ಡು ಎಷ್ಟು ಕೊಟ್ರಿ?
ಹಾಂ ಹಾಂ.
ನಿಮ್ಮ ಗಾಡಿ ಸೀಟ್ ಮೇಲೆ ಇದೆ, ದುಡ್ಡು ಎಷ್ಟು ತಗೊಂಡ್ರಿ? ಅವ್ರು ಎಷ್ಟು ತಗೊಂಡ್ರು, ನೀವು ಎಷ್ಟು ಕೊಟ್ರಿ? ಸ್ವಲ್ಪ ಹೇಳಿ ಓಪನ್ ಆಗಿ. ನಿಮಗೆ ಹೊಯ್ಸಳ ಕೊಟ್ಟಿರೋದು ಕಲೆಕ್ಷನ್ ಮಾಡೋಕ್ಕಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಕಲೆಕ್ಷನ್ ಇಲ್ಲ ಸರ್, ಏನು ಕಲೆಕ್ಷನ್ ಮಾಡ್ತೀವಿ ಸರ್ ನಾವು?
ಮತ್ತೆ ಕ್ಯಾಶಲ್ಲಿ ತಗೊಳ್ಳೋದು ಒಂದೇ, ಕೈಂಡಲ್ಲಿ ಕೈಂಡಲ್ಲಿ ವಸ್ತು ರೂಪದಲ್ಲಿ ತಗೊಳ್ಳೋದು ಒಂದೇನೆ. ನೀವು ಯಾಕೆ ಇದಕ್ಕೆ ಇದಕ್ಕೆ ಗಾಡಿ ಕೊಟ್ಟಿರೋದು? ನಿಮಗೆ ಜನರನ್ನ ರಕ್ಷಣೆ ಮಾಡಿ ಹೋಗಿ ಗಸ್ತು ಹೊಡೀರಿ ಅಂತ ನಿಮ್ಗೆ ಕೊಟ್ಟಿರೋದು, ಹೋಗಿ ವ್ಯಾಪಾರ ಮಾಡ್ಕೊಂಡು ಹೋಗಿ ಅಂತಲ್ಲ. ಯಾರು ನಿಮ್ ಜಯನಗರ ಅಲ್ವಾ ಇದು? ಜಯನಗರನ ಯಾವ್ದು ಗಾಡಿ? ಒನ್ ಸೆವೆನ್ ಏಟ್ ಸೆವೆನ್ ಏನೋ ಗಾಡಿ ನಂಬರ್. ಎಲ್ಲಿ ಸರ್ ಜಯನಗರನ? ಬೇಡ ಬೇಡ, ಜ ನಾವು ಬರಲ್ಲ, ನಾವು ಜನರ ಮುಂದೆ ನಿಂತ್ಕೊಂಡು ಮಾತಾಡ್ತೀವಿ, ನಾವೆಲ್ಲೂ ಬರಲ್ಲ. ಎಲ್ಲ ಕಡೆ ವಸೂಲಿ ಇವ್ರದ್ದು.